My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate from Psalm 37 verse 18.
ನಾವು ಈ ದಿನ ಕೀರ್ತನೆಗಳು 37:18 ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It says, "The Lord knows the day of the blameless, and their heritage will remain forever."
ಯೆಹೋವನು ಸದ್ಭಕ್ತರ ಜೀವಮಾನವನ್ನು ಲಕ್ಷಿಸುತ್ತಾನೆ, ಅವರ ಸ್ವಾಸ್ಥ್ಯವು ಶಾಶ್ವತವಾಗಿ ನಿಲ್ಲುವುದು ಎಂಬುದಾಗಿ ಬರೆಯಲ್ಪಟ್ಟಿದೆ.
In the Bible, we read about many righteous people who are walking a close walk with the Lord.
ಸತ್ಯವೇದದಲ್ಲಿ ಅನೇಕ ನೀತಿವಂತರು ದೇವರೊಂದಿಗೆ ಆತ್ಮೀಯ ಸಂಬಂಧವನ್ನು ಹೊಂದಿರುವುದನ್ನು ನೋಡುತ್ತೇವೆ.
Job was one among them.
ಯೋಬನು ಅವರಲ್ಲೊಬ್ಬನಾಗಿದ್ದಾನೆ.
If you read Job chapter 1 verses 1 and 8, the Lord himself testifies about him to Satan.
ನಾವು ಯೋಬ 1ನೇ ಅಧ್ಯಾಯ 1ನೇ ವಚನ ಮತ್ತು 8ನೇ ವಚನವನ್ನು ನೋಡುವುದಾದರೆ, ಅಲ್ಲಿ ದೇವರು ತಾನೇ ಯೋಬನ ಬಗ್ಗೆ ಸೈತಾನನಿಗೆ ಸಾಕ್ಷಿ ಹೇಳುತ್ತಾನೆ.
He said Job was an upright and blameless person.
ದೇವರು ಹೇಳುತ್ತಾನೆ, ಅವನು ಭಯಭಕ್ತಿಯುಳ್ಳವನು ನಿರ್ದೋಷಿಯೂ ಆಗಿದ್ದಾನೆ ಎಂದು.
Psalm 15:2 says so.
ಕೀರ್ತನೆಗಳು 15:2 ವಚನ ಇದನ್ನು ಹೇಳುತ್ತದೆ.
Job also had so many trials and temptations in his life.
ಯೋಬನು ಕೂಡ ತನ್ನ ಜೀವಿತದಲ್ಲಿ ಅನೇಕ ತೊಂದರೆಗಳನ್ನು, ಶೋಧನೆಗಳನ್ನು ಎದುರಿಸಬೇಕಾಯಿತು.
In the beginning, he lost all his children.
ಅವನು ಮೊದಲು ತನ್ನ ಮಕ್ಕಳನ್ನೇ ಕಳೆದುಕೊಂಡನು.
Job 30 verse 16, Job says, "The day of affliction take hold of me," says Job.
ಯೋಬ 30:16 ಯೋಬನು ಹೇಳುತ್ತಾನೆ, ಬಾಧೆಯ ದಿನಗಳು ನನ್ನನ್ನು ಹಿಡಿದುಕೊಂಡಿವೆ ಎಂದು.
In the midst of all those affliction, what was he saying?
ಆ ಬಾಧೆಗಳ ಮಧ್ಯೆಯೂ ಯೋಬನು ಏನು ಹೇಳುತ್ತಿದ್ದಾನೆ?
If you read Job chapter 13 and verse 15, he says, "Though the Lord slays me, yet will I trust him."
ಯೋಬ 13:15 ವಚನವನ್ನು ನೋಡುವುದಾದರೆ ಅಲ್ಲಿ ಯೋಬನು ಹೀಗೆ ಹೇಳುತ್ತಾನೆ, ಆಹಾ, ಆತನು ನನ್ನನ್ನು ಕೊಲ್ಲುವನು, ಅದಕ್ಕಾಗಿ ಕಾದಿರುತ್ತೇನೆ.
And Job 23 verse 10, Job says, "When he has tested me, I shall come forth as gold."
ಯೋಬ 23:10 ವಚನದಲ್ಲಿ ಹೇಳುತ್ತಾನೆ, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು ಎಂದು.
My friends, in the midst of all his affliction, he was looking unto the Lord.
ನನ್ನ ಪ್ರಿಯ ಸ್ನೇಹಿತರೇ, ಆ ಸಂಕಟಗಳ ಮಧ್ಯೆಯೂ ಯೋಬನು ದೇವರನ್ನು ನೋಡಿದನು.
He was clinging on to God all the time.
ಎಲ್ಲಾ ಸಮಯದಲ್ಲಿಯೂ ದೇವರಿಗೆ ಅಂಟಿಕೊಂಡೇ ಇದ್ದನು.
Job 42 verse 2, Job says, a Beautiful thing.
ಯೋಬ 42:2 ವಚನದಲ್ಲಿ ಯೋಬನು ಬಹಳ ಸುಂದರವಾಗಿ ಹೀಗೆ ಹೇಳುತ್ತಾನೆ,
I know that you can do everything and that no purpose of yours can be withheld from you.
ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಎಂತಲೂ ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳಿದುಕೊಂಡೇ ಇದ್ದೇನೆ.
Yes, my friends,
ಹೌದು ನನ್ನ ಸ್ನೇಹಿತರೇ,
we have to walk a close communion with the Lord like Job.
ಯೋಬನಂತೆ ನಾವು ಕೂಡ ದೇವರೊಂದಿಗೆ ಆತ್ಮೀಯ ಸಂಬಂಧ ಹೊಂದಿರಬೇಕು.
And then what will happen?
ಆಗ ಏನಾಗುತ್ತದೆ?
According to the promise of God,
ಈ ವಾಗ್ದಾನ ವಚನದಲ್ಲಿರುವಂತೆ
our heritage will remain forever.
ನಮ್ಮ ಸ್ವಾಸ್ಥ್ಯವು ಶಾಶ್ವತವಾಗಿ ನಿಲ್ಲುವುದು.
To receive such a blessing, shall we look unto the Lord?
ಅಂತಹ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವರ ಕಡೆ ನೋಡುವ.
Our precious Heavenly Father,
ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ,
thank you, Lord, for all your love towards us.
ನಮ್ಮ ಮೇಲೆ ನೀನಿಟ್ಟಿರುವ ಪ್ರೀತಿಗಾಗಿ ನಿನಗೆ ಸ್ತೋತ್ರ.
Give every one of us grace to walk a close walk like Job, oh Father.
ಯೋಬನಂತೆ ನಾವು ನಿನ್ನೊಂದಿಗೆ ಆತ್ಮೀಯ ಸಂಬಂಧ ಹೊಂದಿಕೊಳ್ಳುವಂತೆ ಕೃಪೆ ಮಾಡು ದೇವರೇ.
So many children of God walked a close communion with you, Father.
ತಂದೆಯೇ, ಅನೇಕ ಮಕ್ಕಳು ನಿನ್ನೊಂದಿಗೆ ಆತ್ಮೀಯ ಸಂಬಂಧ ಹೊಂದಿದವರಾಗಿದ್ದರು.
Even now, and look unto your children right now, those who are kneeling down and crying unto thee for a greater blessings.
ನಿನ್ನಿಂದ ಅಧಿಕ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಯಾರ್ಯಾರು ಮೊಣಕಾಲೂರಿ ನಿನ್ನಲ್ಲಿ ಬೇಡುತ್ತಿದ್ದಾರೋ ಆ ಮಕ್ಕಳನ್ನು ದೃಷ್ಟಿಸು.
Give them all grace to walk an upright walk before you, Father.
ಅವರು ನಿನ್ನ ಮುಂದೆ ನೀತಿವಂತರಾಗಿ ನಡಕೊಳ್ಳುವಂತೆ ಅವರಿಗೆ ಕೃಪೆ ಮಾಡು ತಂದೆಯೇ.
Bless them.
ಅವರನ್ನು ಆಶೀರ್ವದಿಸು.
Bless them like Job.
ಯೋಬನಂತೆ ಅವರನ್ನು ಆಶೀರ್ವದಿಸು.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು.
ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.